ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಫಟಾಫಟ್ ಅಂತ ಒಂದು 5ರಿಂದ 8 ನಿಮಿಷದೊಳಗೆ ಮಾಡ್ಕೊಳ್ಳುವಂಥ ಒಂದು ಮೆಂತೆ ಬಾತ್ ನೋಡ್ರಿ. ಈ ಮೆಂತೆ ಬಾತ್ನ ಮಾಡೋದಂತೂ ಭಾಳ ಅಂದ್ರೆ ಭಾಳ ಈಸಿ ರೀ, ಮತ್ತು ಇದ್ರ ಟೇಸ್ಟ್ ಅಂತೂ ಏಕ್ದಮ್ ಮಸ್ತ್ ಇರ್ತೈತೆ ನೋಡ್ರಿ. ಮನೆ ಒಳಗೆ ಇರುವಂಥ ಪದಾರ್ಥದಿಂದ ಈ ಒಂದು ಮೆಂತೆ ಬಾತ್ನ ಮಾಡ್ಬೋದು ನೋಡ್ರಿ. ಹಂಗಾದ್ರೆ ಮತ್ತೆ ತಡ ರೀ, ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡಿವ್ರಿ. ಅದಕ್ಕೆ ಒಂದು 2ರಿಂದ 3 ಮೆಣಸಿನ್ಕಾಯಿ ಹಾಕೊಳತ್ತೀವಿ ನೋಡ್ರಿ. ಅದ್ರ ಜೊತೆಗಿನ 1 ಇಂಚಿನಷ್ಟು ಶುಂಠಿ ಹಾಕೊಂಡಿವ್ರಿ. ಮತ್ತು ಒಂದು ಸಣ್ಣ ಕಪ್ನಷ್ಟು ಕೊಬ್ಬರಿ, ಅದ್ರ ಜೊತೆಗಿನ ಸ್ವಲ್ಪ ಕೊತ್ತಂಬರಿ, ಮತ್ತು ಒಂದು 8ರಿಂದ 10 ಎಸಳು ಬೆಳ್ಳುಳ್ಳಿ ಹಾಕೊಂಡಿವ್ರಿ. ಇದನ್ನೆಲ್ಲನೂ ಈಗ ಸ್ವಲ್ಪ ನೀರು ಹಾಕೊಂಡು ನುಣ್ಣಗೆ ರುಬ್ಕೋಬೇಕು ನೋಡ್ರಿ. ಇದಾದ್ಮೇಲೆ ನಾವಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿವ್ರಿ. ಈ ಕಡಾಯಿ ಬಿಸಿ ಆಗ್ತಿದ್ದಂಗೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿವಿ ನೋಡ್ರಿ. ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು ಪಲಾವೆಲಿ, ಒಂದು ಏಲಕ್ಕಿ, ಒಂದು 3 ಲವಂಗ, 1 ಇಂಚ್ನಷ್ಟು ಚಕ್ಕೆ, ಅದ್ರ ಜೊತೆಗಿನ ಒಂದು ಮರಾಠಿ ಮೊಗ್ಗು ಮತ್ತು ಸ್ವಲ್ಪ ಕಲ್ಲು ಹಾಕೊಂಡಿವ್ರಿ. ಇದೆಲ್ಲನೂ ಈಗ ಸ್ವಲ್ಪ ಎಣ್ಣೆಗೆ ಹಾಕೊಂಡು ಒಂದು 2 ಸೆಕೆಂಡ್ನಷ್ಟು ಫ್ರೈ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಇದನ್ನು ಫ್ರೈ ಮಾಡ್ಕೊಂಡಾದ್ಮೇಲೆ ಉದ್ದುದಕ್ಕೆ ಕಟ್ ಮಾಡ್ಕೊಂಡಂತ 2 ಉಳ್ಳಾಗಡ್ಡಿ ಹಾಕೊಂಡಿವಿ ನೋಡ್ರಿ. ಈ ಉಳ್ಳಾಗಡ್ಡಿ ಏನಿಲ್ಲ ಅಂದರೂ ಒಂದು 2 ನಿಮಿಷ ಆದರೂ ಫ್ರೈ ಮಾಡ್ಕೋಬೇಕು ನೋಡ್ರಿ. ಇದು ಸ್ವಲ್ಪ ಮೆತ್ತಗಾಗಿ ಕಲರ್ ಚೇಂಜ್ ಆಗ್ಬೇಕು ನೋಡ್ರಿ, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕ್ರಿ. ಈ ಮೆಂತೆ ಬಾತ್ ಮಾಡ್ಕೊಳ್ಳುವಾಗ ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿ ಹಾಕೋರಿ, ಆಗ ರುಚಿ ಇನ್ನೂ ಚಲೋ ಇರುತ್ತೆ ರೀ. ಕಡಿಮೆ ಹಾಕೋಬೇಡ್ರಿ ಮತ್ತು ಸಣ್ಣಕ್ಕೆ ಹೆಚ್ಚಿ ಹಾಕೋಬೇಡ್ರಿ. ಹಿಂಗೆ ಕೈ ಬಿಡ್ಲಾರ್ದಂಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂತ ಒಂದು 2 ನಿಮಿಷ ಆದರೂ ಇದನ್ನ ಫ್ರೈ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಉಳ್ಳಾಗಡ್ಡಿ ಫ್ರೈ ಆಗ್ತಿದ್ದಂಗೆ ಈಗ ರುಬ್ಬಿಟ್ಕೊಂಡಿದ್ವಲ್ರಿ ಆಗಲೇ ಆ ಮಸಾಲೆ ಎಲ್ಲ ಹಾಕೋಬೇಕ್ರಿ. ಈ ಮಸಾಲೆ ರುಬ್ಕೊಳ್ಳುವಾಗ ಜಾಸ್ತಿ ನೀರು ಹಾಕೊಂಡು ರುಬ್ಕೋಬೇಡ್ರಿ, ಸ್ವಲ್ಪ ನೀರು ಹಾಕೊಂಡು ರುಬ್ಕೋರಿ. ಈಗ ಈ ಮಸಾಲೆ ಎಲ್ಲನೂ ಸ್ವಲ್ಪ ಚಲೋ ತಂಗಿ ಫ್ರೈ ಆಗ್ಬೇಕು ನೋಡ್ರಿ. ಈ ಮಸಾಲೆ ಎಲ್ಲ ಒಂದು 2 ನಿಮಿಷ ಆದರೂ ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋಬೇಕಾಕೈತ್ರಿ. ಈ ಮಸಾಲೆ ಎಲ್ಲ ಕುದ್ದು ಕರೆಕ್ಟಾಗಿ ಸ್ವಲ್ಪ ಎಣ್ಣೆ ಬಿಟ್ಕೋತೈತೆ ನೋಡ್ರಿ. ಹಂಗೆ ಎಣ್ಣೆ ಬಿಟ್ಕೊಂತು ಅಂತಂದ್ರೆ ಈ ಮಸಾಲೆ ಕರೆಕ್ಟಾಗಿ ರೆಡಿ ಆಗೈತೆ ಅಂದಂಗೆ ನೋಡ್ರಿ. ಈಗ ನೋಡ್ರಿ, ಹಾಕೊಂಡಿರುವಂಥ ಈ ಮಸಾಲೆ ಎಲ್ಲ ಒಂದು 2 ನಿಮಿಷ ಆದರೂ ಫ್ರೈ ಆಗ್ಬೇಕ್ರಿ. ಮತ್ತು ತಳ ಹಿಡಿಲಾರ್ದಂಗೆ ಮಿಕ್ಸ್ ಮಾಡ್ಕೊತ ಇರ್ಬೇಕು ನೋಡ್ರಿ. ಈ ಮಸಾಲೆ ಎಲ್ಲ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಗಟ್ಟಿ ಆತ್ಪ ಅಂತಂದ್ರೆ ನಾವೀಗ ಇದಕ್ಕೆ ಒಂದು ಟೊಮೆಟೊ ಹಾಕೋಬೇಕು ನೋಡ್ರಿ. ಇಲ್ಲಿ ನಾವು ಟೊಮೆಟೊನ ಹಿಂಗೆ ಉದ್ದುದಕ್ಕೆ ಕಟ್ ಮಾಡಿ ಹಾಕೊಂಡಿವಿ ನೋಡ್ರಿ. ಈಗ ಈ ಟೊಮ್ಯಾಟೊನು ಸ್ವಲ್ಪ ಮೆತ್ತಗಾಗ್ಬೇಕು ನೋಡ್ರಿ. ಹಾಗಾಗಿ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೊರಿ. ಹಿಂಗೆ ಟೊಮೆಟೊ ಹಾಕೊಂಡ್ಮೇಲೆ ಒಂದು 2 ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕಾಗ್ತೈತೆ ನೋಡ್ರಿ. ಈಗ ನೀವ ನೋಡಾತಿರಲ್ರಿ ಈ ಒಗ್ಗರ್ಣಿ ಎಷ್ಟು ಚಲೋ ತಂಗಿ ಎಣ್ಣೆ ಬಿಟ್ಕೊಂಡೈತಿ ಅಂತ. ಹಿಂಗೆ ಎಣ್ಣೆ ಬಿಟ್ಕೋತಪ್ಪ ಅಂತಂದ್ರೆ ನಾವು ಮಾಡಾತಿರುವಂತಹ ಮೆಂತೆ ಬಾತ್ಕ ಪರ್ಫೆಕ್ಟ್ ಆಗಿರುವಂತಹ ಒಗ್ಗರ್ಣಿ ರೆಡಿ ಆದಂಗೆ ನೋಡ್ರಿ. ಈಗ ನಾವು ಇದಕ್ಕೆ ಮೆಂತೆ ಪಲ್ಯ ಸೇರಿಸ್ಕೋಬೇಕು ನೋಡ್ರಿ. ನಾವಿಲ್ಲಿ ಒಂದು ಪ್ಲೇಟ್ ಮೆಂತೆ ಪಲ್ಯ ತೊಗೊಂಡಿವ್ರಿ. ಇದನ್ನು ಸ್ವಚ್ಛಂಗೆ ಸೋಸ್ಕೊಂಡು ತೊಳೆದು ಕಟ್ ಮಾಡಿ ಇಟ್ಕೊಂಡಿವ್ರಿ. ಅದನ್ನೀಗ ಸೇರಿಸ್ಕೊಂಡಿವ್ರಿ ಒಗ್ಗರ್ಣಿಗೆ. ಈ ಒಗ್ಗರ್ಣಿಗೆ ನೀವೇನು ನೀರು ಸೇರಿಸುವಂಥ ಅವಶ್ಯಕತೆ ಇಲ್ಲ ನೋಡ್ರಿ. ಈಗ ನಾವು ಮೆಂತೆ ಪಲ್ಯ ಹಾಕೊಂಡಿವಲ್ರಿ, ಇದ ಸಾಕಷ್ಟು ನೀರನ್ನ ಬಿಟ್ಕೋತೈತೆ ನೋಡ್ರಿ. ಮೆಂತೆ ಪಲ್ಯ ಎಲ್ಲನೂ ನೀರು ಬಿಟ್ಕೊಂಡು ಈ ಒಗ್ಗರ್ಣಿ ಜೊತೆ ಚಲೋ ತಂಗಿ ಹೊಂದ್ಕೋಬೇಕು ನೋಡ್ರಿ. ಅಲ್ಲಿ ತನಕ ಒಂದು 2 ನಿಮಿಷ ಆದರೂ ಇದನ್ನ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ.
ಈ ಮೆಂತ್ಯ ಪಲ್ಯ ಹಾಕಿದಾಗ ಯಾವ ಕಲರ್ ಇತ್ತು ಮತ್ತು ಚೇಂಜ್ ಆಗೋದು ನಿಮ್ಗೆ ಗೊತ್ತಾಗ್ತೈತ್ರಿ. ಆದ್ರೆ ಇದನ್ನು ನೀವು ಮಾಡ್ಕೋಬೇಕಾದ್ರೆ ಏನು ಲಕ್ಷ್ಯ ವಹಿಸ್ಬೇಕಪ್ಪ ಅಂತಂದ್ರೆ ಸ್ವಲ್ಪನೂ ತಳ ಹಿಡಿಲಾರ್ದಂಗೆ ಹಿಂಗೆ ಮಿಕ್ಸ್ ಮಾಡ್ಕೊತ ಇರ್ಬೇಕು ನೋಡ್ರಿ. ಈಗ ಹಿಂಗೆ ಈ ಮೆಂತ್ಯ ಪಲ್ಯ ಮೆತ್ತಗಾದ್ಮೇಲೆ ನಾವಿಲ್ಲಿ ಒಂದು 2 ಚಿಟಿಕೆಯಷ್ಟು ಅರ್ಶಿನ ಪುಡಿ ಸೇರಿಸ್ಕೊಂಡೀವಿ ನೋಡ್ರಿ. ಈಗ ಅರ್ಶಿನ ಪುಡಿ ಹಾಕೊಂಡ್ಮೇಲೆ ಇನ್ನೊಂದ್ಸಲ ಚಲೋ ತಂಗಿ ಇದನ್ನೆಲ್ಲಾನು ಮಿಕ್ಸ್ ಮಾಡ್ಕೊರಿ. ಈಗ ನೀವ ನೋಡತ್ತಿರಲ್ರಿ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಮಸ್ತ್ ಈ ಒಂದು ಒಗ್ಗರಣೆ ರೆಡಿ ಆಗೈತಿ ಅಂತ. ಈಗ ಇದನ್ನ ಹಿಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದೆರಡು ನಿಮಿಷ ಇದನ್ನ ಹಿಂಗೆ ಬಿಡ್ಬೇಕ್ರಿ. ಈಗ ಈ ಒಗ್ಗರಣೆ ಪರ್ಫೆಕ್ಟಾಗಿ ರೆಡಿ ಆಯ್ತು ನೋಡ್ರಿ. ಈಗ ನಾವು ಇದಕ್ಕೆ ಒಂದು ಪ್ಲೇಟ್ನಷ್ಟು ರೈಸ್ ಹಾಕೊಳತ್ತೀವಿ ನೋಡ್ರಿ. ನಾವಿಲ್ಲಿ ಒಂದು ಪ್ಲೇಟ್ ಮೆಂತ್ಯ ಬಾತ್ ಮಾಡೋದನ್ನ ಹೆಂಗಂತ ತೋರಿಸೀವ್ರಿ. ನೀವು ಮನೆ ಒಳಗೆ ಎಷ್ಟು ಪ್ಲೇಟ್ ಮಾಡ್ತೀರಿ ಅನ್ನೋದನ್ನು ನೋಡ್ಕೊಂಡು ಇಲ್ಲಿ ನಾವು ಹಾಕಿರುವಂಥ ಪದಾರ್ಥಗಳನ್ನ ಹೆಚ್ಚು ಕಮ್ಮಿ ಮಾಡ್ಕೊಳ್ರಿ. ಈಗ ಹಿಂಗೆ ಒಗ್ಗರಣೆ ಒಳಗೆ ಅನ್ನ ಹಾಕೊಂಡ್ಮೇಲೆ ಇದನ್ನ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. 2 ನಿಮಿಷ ಆದರೂ ಇದನ್ನು ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡು ನೀವು ಬೇಕಾದ್ರೆ ಮ್ಯಾಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 2 ಸೆಕೆಂಡ್ ಇದನ್ನು ಹಬೆ ಒಳಗೆ ಬೇಯಿಸ್ಕೊರಿ. ಹಿಂಗೆ ಮಾಡ್ಕೊಂಡ್ರಿಪ್ಪ ಅಂತಂದ್ರೆ ಪರ್ಫೆಕ್ಟ್ ಆಗಿರುವಂತಹ ಮೆಂತ್ಯ ಬಾತ್ ರೆಡಿ ನೋಡ್ರಿ. ಮತ್ತು ನೀವ ನೋಡಿದ್ರಲ್ರಿ ಒಂದು 5ರಿಂದ 8 ನಿಮಿಷದೊಳಗೆ ಫಟಾಫಟ್ ಅಂತ ಈ ಒಂದು ಮೆಂತ್ಯ ಬಾತ್ನ ಮಾಡೋದು ಹೆಂಗಂತ. ಈ ಮೆಂತ್ಯ ಬಾತ್ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಅಷ್ಟೇ ಅಲ್ರಿ, ಈ ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಈ ಒಂದು ಮೆಂತ್ಯ ಬಾತ್ನ ನೀವು ಮುಂಜಾನೆ ನಾಷ್ಟಾಕ ಅಂದ್ರೆ ಬ್ರೇಕ್ಫಾಸ್ಟಿಗೆ ಇಲ್ಲ ಅಂದ್ರೆ ಮಧ್ಯಾಹ್ನದ ಊಟಕ್ಕಾದ್ರೂ ಮಾಡ್ಕೋಬೋದು ನೋಡ್ರಿ. ನಿಮ್ಮ ಮನೆಯೊಳಗೆ ಸಣ್ಣ ಹುಡುಗರು ಇದ್ದು ಮೆಂತ್ಯ ಪಲ್ಯ ತಿನ್ನಂಗಿಲ್ಲ ಅಂತ ಹಠ ಮಾಡ್ತಿದ್ರೆ ಹಿಂಗೆ ಒಂದು ಜಬರ್ದಸ್ತ್ ಆಗಿರುವಂತಹ ಮೆಂತ್ಯ ಬಾತ್ನ ಮಾಡಿ ನೋಡ್ರಿ. ಆಗ ಸಣ್ಣ ಹುಡುಗರು ಇದನ್ನು ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಮತ್ತು ಆದಷ್ಟು ಈ ಮೆಂತ್ಯ ಬಾತ್ ಬಿಸಿ ಬಿಸಿ ಇರುವಾಗನ ಸರ್ವ್ ಮಾಡ್ರಿ. ನೀವು ಬೇಕಾದ್ರೆ ಇದಕ್ಕೊಂದು ಚಟ್ನಿ ಅಥವಾ ಗ್ರೇವಿ ಮಾಡ್ಕೋಬೋದ್ರಿ, ಇಲ್ಲ ಅಂದ್ರೆ ಹಂಗನೂ ಈ ಮೆಂತ್ಯ ಬಾತ್ನ ತಿನ್ಬೋದು ನೋಡ್ರಿ. ಹೆಚ್ಚು ಕಮ್ಮಿ ಇದಕ್ಕೆ ಯಾವ್ದೋ ಸಾಂಬಾರ ಮತ್ತು ಗ್ರೇವಿ ಬೇಕಾಗೋದಿಲ್ರಿ. ಒಂದು ಸಲ ಈ ಮೆಂತ್ಯ ಬಾತ್ನ ಮನೆ ಒಳಗೆ ಟ್ರೈ ಮಾಡಿರಿ ಮತ್ತು ರುಚಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಅಷ್ಟೇ ಅಲ್ರಿ, ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.